ಇವತ್ತು ಈ ದೇಶ ಇಷ್ಟರ ಮಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇರೋದಕ್ಕೆ ಕಾರಣನೇ ಈ ಸಂವಿಧಾನ. ಮಹಾತ್ಮರು ಕಷ್ಟಪಟ್ಟು ತಂದುಕೊಟ್ಟಂತಹ ಸ್ವಾತಂತ್ರ್ಯ ಏನಿದೆ, ಆ ನಂತರದಲ್ಲಿ ಇಂಥದ್ದೊಂದು ಸಂವಿಧಾನ ರಚನೆ ಆಗದೇ ಇದ್ದಿದ್ರೆ ಬಹುಶಃ ಇಷ್ಟೊತ್ತಿಗೆ ನಾವು ಇನ್ನೊಂದು ಸುತ್ತಿನ ಪರಕೀಯರ ಆಡಳಿತಕ್ಕೆ ಒಳಗಾಗ್ಬಿಡ್ತಾ ಇದ್ವಿ ನಾವು.
ಮೈಸೂರಿನ ಡಿಎವಿ ಶಾಲೆಯ ಆವರಣದಲ್ಲಿ ಎಪ್ಪತ್ತಾರನೇ ಗಣರಾಜ್ಯ ದಿನಾಚರಣೆಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಪಬ್ಲಿಕ್ ಟಿವಿಯ ಮೈಸೂರಿನ ವಿಭಾಗದ ಬ್ಯೂರೋ ಚೀಫ್ ಆದ ಕೆ.ಪಿ.ನಾಗರಾಜ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಧ್ವಜಾರೋಹಣವನ್ನ ಮಾಡಿ ಗಣರಾಜ್ಯೋತ್ಸವದ ಮಹತ್ವವನ್ನ ಕುರಿತು ಭಾಷಣ ಮಾಡಿದ್ರು. ದೇಶಭಕ್ತಿ ಗೀತೆಗಳನ್ನ ಪ್ರತಿಬಿಂಬಿಸುವ ನೃತ್ಯ, ಗೀತೆ, ಭಾಷಣಗಳನ್ನ ವಿದ್ಯಾರ್ಥಿಗಳು ಪ್ರಸ್ತುತಪಡಿಸಿದ್ರು. ಶಾಲೆಯ ಅಧ್ಯಕ್ಷರಾದ ಸಚ್ಚಿದಾನಂದ ಮೂರ್ತಿ, ಸಿಇಒ ಜಯಶ್ರೀ ಎಸ್ ಮೂರ್ತಿ, ಪ್ರಾಂಶುಪಾಲರಾದ ಶೋಭಾ, ಉಪ ಪ್ರಾಂಶುಪಾಲರಾದ ಕಾವ್ಯ ಬಸಪ್ಪ, ಮುಖ್ಯೋಪಾಧ್ಯಾಯಿನಿ ಬಿಂದುಶ್ರೀ, ಎಲ್ಲ ಶಿಕ್ಷಕ ವೃಂದ, ಮಕ್ಕಳು ಹಾಗೂ ಪೋಷಕರು ಭಾಗವಹಿಸಿದ್ರು.
ಹೊರೆ ಆಗಿದೆ, ಎಲ್ರಿಗೂ ತಿಂಡಿ ಸಮಯ ಕೂಡ ಮೀರ್ಬಿಟ್ಟಿರಬೇಕು. ಈ ಸಂವಿಧಾನದ ಈ ದಿನ ಏನಿದೆ, ಸ್ವತಂತ್ರ ದಿನದ ಬಗ್ಗೆ ನಾವು ಎಷ್ಟು ಪ್ರೀತಿ ಅಭಿಮಾನವನ್ನು ಇಟ್ಕೊಂಡಿದ್ದೀವೋ ಅಷ್ಟೇ ಪ್ರಮಾಣದಂತಹ ತೂಕ ಮತ್ತು ಅಭಿಮಾನವನ್ನು ಈ ಗಣರಾಜ್ಯೋತ್ಸವದ ಬಗ್ಗೆನೂ ಕೂಡ ನಾವು ಇಟ್ಕೋಬೇಕು. ಯಾಕೆಂದರೆ ಇವತ್ತು ಈ ದೇಶ ಇಷ್ಟರ ಮಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇರೋದಕ್ಕೆ ಕಾರಣನೇ ಈ ಸಂವಿಧಾನ. ಸಂವಿಧಾನ ಅನ್ನುವಂಥದ್ದು ಕೇವಲ ಮಕ್ಕಳ ಯಾವುದೋ ನಮ್ಮ ಹಿರಿಯರು ಬರೆದಿಟ್ಟಂಥ ಒಂದು ಕಾನೂನು ಕಟ್ಟಳೆಗಳ ಒಂದು ಪುಸ್ತಕ ಅಲ್ಲ. ಸಂವಿಧಾನ ಅನ್ನುವಂಥದ್ದು ಈ ದೇಶದ ಪರಿಶುದ್ಧವಾದಂತಹ ಒಂದು ಆತ್ಮ. ಆ ಆತ್ಮವನ್ನು ನಮಗೆ ಕೊಟ್ಟಂಥವರು doctor B R Ambedkar sir ಅಂತ ಒಬ್ಬ ಮಹಾನ್ ಜ್ಞಾನಿಗಳು. ಹಾಗಾಗಿ ಸದಾಕಾಲವೂ ಕೂಡ ನಾವು ಸಂವಿಧಾನದ ಬಗ್ಗೆ ಬಹಳ ಗೌರವ ಮತ್ತು ಪ್ರೀತಿಯನ್ನು ನಾವು ಇಟ್ಕೊಂಡಿರಬೇಕು. ಒಂದು ವೇಳೆ ಇಂಥದ್ದೊಂದು ಅದ್ಭುತವಾದಂಥ ಒಂದು ಆತ್ಮದ ರೂಪದ ಒಂದು ಸಂವಿಧಾನವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತವರು ಕೊಡದೇ ಇದ್ದಿದ್ರೆ ಇವತ್ತು ನಾವೆಲ್ಲರೂ ಕೂಡ ಈ ರೀತಿಯಾಗಿ ಉತ್ತಮವಾದಂಥ ಒಂದು ಸಮಾಜದಲ್ಲಿ ಬೆಳೆಯೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ನಮ್ಮ ಜೊತೆಗೇನೆ ಸ್ವತಂತ್ರವಾದಂತಹ, ನಮ್ಮ ಜೊತೆಗೆ ಇದ್ದು ಪ್ರತ್ಯೇಕವಾದಂತಹ ಪಾಕಿಸ್ತಾನವನ್ನು ತಾವು ಗಮನಿಸ್ಬೋದು. ಆ ದೇಶದಲ್ಲಿ ಒಬ್ಬ ಅಂಬೇಡ್ಕರ್ ಹುಟ್ಟಲಿಲ್ಲ, ಹಾಗಾಗಿ ಆ ದೇಶ ಅರಾಜಕತೆಯಾಗಿದೆ. ಆ ದೇಶದಲ್ಲಿ ಒಂದು ಶಿಸ್ತಿಲ್ಲ, ಆ ದೇಶದಲ್ಲಿ ಸರ್ವಾಧಿಕಾರಿತನ ಇದೆ. ನಮ್ಮ ದೇಶದಲ್ಲಿ ಒಂದು ಶಿಸ್ತಿದೆ, ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಇದೆ, ನಮ್ಮ ದೇಶದಲ್ಲಿ ಶಾಂತಿ ಇದೆ. ಅದಕ್ಕೆ ಕಾರಣನೇ ಅಂಬೇಡ್ಕರ್ ಅಂತವರು ಕೊಟ್ಟಂತಹ ಈ ಸಂವಿಧಾನ. ಇವತ್ತು ನಾವು ಅದನ್ನು ಅಡಪ್ಟ್ ಮಾಡಿಕೊಂಡಂತಹ ದಿನ. ಹೀಗಾಗಿ ಸದಾಕಾಲಕ್ಕೂ ಕೂಡ ನಮಗೆ ಈ ಸಂವಿಧಾನದ ಬಗ್ಗೆ ಒಂದು ಗೌರವ ಇರಬೇಕು.
ಒಂದು ವೇಳೆ ನಮ್ಮ ಮಹಾತ್ಮರು ಕಷ್ಟಪಟ್ಟು ತಂದುಕೊಟ್ಟಂತಹ ಸ್ವಾತಂತ್ರ್ಯ ಏನಿದೆ, ಆ ನಂತರದಲ್ಲಿ ಇಂಥದ್ದೊಂದು ಸಂವಿಧಾನ ರಚನೆ ಆಗದೇ ಇದ್ದಿದ್ರೆ ಬಹುಶಃ ಇಷ್ಟೊತ್ತಿಗೆ ನಾವು ಇನ್ನೊಂದು ಸುತ್ತಿನ ಪರಕೀಯರ ಆಡಳಿತಕ್ಕೆ ಒಳಗಾಗ್ಬಿಡ್ತಾ ಇದ್ವೇನೋ. ಯಾಕೆಂದರೆ ಈ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಒಂದೇ, ರಾಷ್ಟ್ರಪತಿಯಿಂದ ಹಿಡಿದು ಸಾಮಾನ್ಯ ಜನರವರೆಗೂ ಕೂಡ ಎಲ್ಲರಿಗೂ ಒಂದೇ ಹಕ್ಕು, ಎಲ್ಲರಿಗಿರುವಂಥದ್ದು ಒಂದೇ ಕಾನೂನು. ಅದನ್ನು ನಮಗೆ ಕೊಟ್ಟಂತಹದ್ದು ಈ ಸಂವಿಧಾನ. ಹಾಗಾಗಿನೇ ಈ ಸಂವಿಧಾನದ ಬಗ್ಗೆ ನಮಗೊಂದು ಹೆಮ್ಮೆ ಇರಬೇಕು ಯಾವಾಗಲೂ ಕೂಡ.